ತಾಳಿ ಕಟ್ಟಿದ ವಿಡಿಯೋ ಕೂಡ ವೈರಲ್ ಆಯ್ತು ಅವರು ಸಿನಿಮಾ ರಿಲೀಸ್ ಆದ ಬಳಿಕ. ಆ, ನಿಮ್ಗೆ ಅವ್ರಿಗೊಂದು ಮದುವೆ ಆಗಿದೆ, ಮಗು ಇತ್ತು, ಅವ್ರ ಸಂಬಂಧ ಯಾಕೆ ಬೆಳೆಸ್ಕೊಬೇಕು ಅಂತ ಅನಿಸ್ತು ನಿಮ್ಗೆ ಅಂತ ಹೇಳಿ?
ಮೇಡಮ್, ಸಂಬಂಧ ಬೆಳೆಸೋ ಆಸೆನೂ ಪಟ್ಟಿಲ್ಲ, ಮತ್ತು ಅವ್ನು ಈ ಥರ ಅಂತ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ನಾನು. ಫಸ್ಟ್ ಮಾಡಿದ ಅತ್ಯಾಚಾರ, ಅದಾದಮೇಲೆ ನಾನೇ ಫುಲ್ ಶಾಕಲ್ಲಿದ್ದೆ. ಅವನು ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದಾನೆ, ಏಕೆಂದರೆ ಎಂಟು ವರ್ಷಗಳ ಜೊತೆಲಿದ್ದವ್ರು, ಅಂದರೆ ಈಗ ಎಂಟು ವರ್ಷ, ಆಗ ಒಂದು ನಾಲ್ಕು ವರ್ಷದ ಒಂದಷ್ಟು ಜರ್ನಿ ನೋಡಿದ್ದಾನೆ. ಮತ್ತು ರೀಲ್ಸ್ ಮಾಡೋಕ್ಕೆ ಅಂತಲೇ ನಮ್ಮ ಮನೆಗೆ ಅವ್ನ ಹೆಂಡ್ತಿನೂ ಬರ್ತಿದ್ಲು, ಅವನು ಬರ್ತಿದ್ದ, ನಾವು ಹುಡಿಕೊಂಡು ಬರ್ತಿದ್ದ ನಮ್ಮ ಮನೆಗೆ ಆ ರೀಲ್ಸ್ ಮಾಡೋದಕ್ಕೆ ಅಂತಲೇ ಬರ್ತಾಯಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ನನ್ನ ಎಲ್ಲ ಅವನಿಗೆ ಗೊತ್ತಾಗಿರುತ್ತೆ. ಸೊ ಇವಳನ್ನ ಈ ಥರ ನಾನು ಯೂಸ್ ಯುಟಿಲೈಸ್ ಮಾಡಿಕೊಂಡ್ರೆ ಇದು ಪ್ರಾಬ್ಲಮ್ ಆಗಲ್ಲ, ಸೊ ನಾನು ಹೆಂಗೆ ಬೇಕಾದರೂ ಎಸ್ಕೇಪ್ ಆಗಿಬಿಡ್ಬೋದು, ಇವಳು ತಿರುಗಿ ನಿಲ್ಲಕ್ಕಾಗಲ್ಲ. Because ನನ್ನ ಸಾಫ್ಟ್ ನನ್ನ ನೇಚರ್ ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ನಾನು ತುಂಬ ಅಂಜುತ್ತೀನಿ. ಈವನ್ ನನ್ನ ಸ್ಟೇಜ್ಗಳಲ್ಲಿ ನಾನು ಕ್ಯಾಮ್ರಾ ಕೊಟ್ರೂ ನಾನು ಹಿಂಗೆ ನಡಕ್ತೀನಿ, ನನ್ನ ಅದೆಲ್ಲ ಅಬ್ಸರ್ವ್ ಮಾಡಿದ್ದ ಅವನು. ಇವಳು ಹೋಗಿ ಮೀಡಿಯಾ ಮುಂದೆ ನಿಂತ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಅದನ್ನೆಲ್ಲ ಯೂಸ್ ನನ್ನ ಯುಟಿಲೈಸ್ ಮಾಡ್ಕೊಂಡ. ಅದಾದಮೇಲೂ ನಾನು ಒಪ್ಕೊಳ್ಳಿಲ್ಲ ಅವ್ನು ಅತ್ಯಾಚಾರ ಮಾಡಿ. ಆ ಆಡಿಯೋ ನೀವು ಲಾಸ್ಟಲ್ಲೂ ಕೇಳಿಸ್ಕೊಂಡಿರ್ಬೋದು, ನಾನು ಇದನ್ನು ಒಪ್ಕೊಳ್ಳಲ್ಲ ಅಂತಲೇ ಅವತ್ತಿಂದನೇ ಹೇಳ್ಕೊಂಬಂದಿದ್ದೀನಿ. ಬಟ್ ಅವನು ಒಂದಷ್ಟು ಕೊಟ್ಟ ರೀಸನ್ಸು, ನನ್ನ ಹೆಂಡತಿ ಪ್ರಾಬ್ಲಮ್ ಅದೆಲ್ಲ ಒಂದಷ್ಟು ರೀಸನ್ ಕೊಟ್ಟ, ಸರಿ ಇಲ್ಲ, ಅದು ಅದು ಅದಕ್ಕೂ ಸಾಕ್ಷಿ ಇದೆ. ಅಯ್ಯೋ, ಪ್ರತಿಯೊಂದಕ್ಕೂ ಸಾಕ್ಷಿ ಕೊಡಬೇಕು, ಸಾಕ್ಷಿ ಇರೋಂಥದ್ದು ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ತುಂಬ ಬೈತಿದ್ದಾನೆ ಅವನ ಹೆಂಡತಿಗೋಸ್ಕರ, ಅವ್ನ ಹೆಂಡ್ತಿಗೂ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದೆ. ಅವಳು ಕೂಡ ಹೇಳಿರೋ ಹೇಳಿಕೆ ಕೊಟ್ಟಿರೋದಂಥದ್ದು ನನ್ನ ಹತ್ರ ಸಾಕ್ಷಿ ಇದೆ. ಮತ್ತು ಆಕೆನೂ ಕೂಡ ನನ್ನ ಮೇಲೆ ದೌರ್ಜನ್ಯ ಮಾಡಿರೋದು ಇದೆ. ಪ್ರತಿ ಒಂದೂ ಇದೆ ನನ್ನ ಹತ್ರ ಸಾಕ್ಷಿ. ಸಾಕ್ಷಿ ಇರುವಂಥದ್ದನ್ನು ಮಾತ್ರ ನಾನು ಹೇಳಿಕೆ ಕೊಡ್ತಿದ್ದೀನಿ. ಮತ್ತು ಅವನು ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡೇ ಬಂದ. ಓ, ನಾನು ಈ ಥರ ಇರೋದ್ರಿಂದ ನಾನು ಎಸ್ಕೇಪ್ ಆಗ್ಬಿಡ್ಬೋದು, ಗಂಡಸು ತಪ್ಪು ಮಾಡಿದ್ರೆ ಯಾರು ಏನು ಅನ್ನಲ್ಲ, ಹೆಣ್ಣು ಅವಳಿಗೇನೆ ಅನ್ನೋದು, ಅದೆಲ್ಲ ಗೊತ್ತಿತ್ತು ಅವನಿಗೆ. ಅವಳ ಮರ್ಯಾದಿನ ಅವಳು ತಗೊ ತಗೊಳ್ಳಲ್ಲ ಅವಳು ಅನ್ನೋ ಒಂದು ಗ್ಯಾರಂಟಿ ಮೇಲೆ ನನಗೆ ನೀಟಾಗಿ ಕಂಪ್ಲೀಟ್ ಚೀಟ್ ಮಾಡ್ಕೊಂಡು ಬಂದಿದ್ದಾನೆ ಹೊರತು.